Hello everyone, welcome back to Preethi's Prapancha. ಇವತ್ತು ಕೊನೆ ದಿನ ಕ್ಯಾನ್ವಸ್ಸಿಗೆ. ನಾನು, ಸಹನಾ ಮತ್ತು ಮುಜು ಮಾತಾಜಿ ಮೂರು ಜನ ಬಂದಿದ್ದೀವಿ. ಹಾಗೆ ಇಲ್ಲಿ ದೇವಸ್ಥಾನ ಸಿಕ್ತು, ಹಾಗಾಗಿ ಹೋಗ್ತಾ ಇದ್ದೀವಿ ದೇವಸ್ಥಾನದೊಳಗಡೆ. ಕಾಲು ತೊಳ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ದೇವಸ್ಥಾನದೊಳಗಡೆ. ತಿಮ್ಮಪ್ಪನ ದರ್ಶನ ಆಯಿತು ಬೆಳಗ್ಗೆನೆ. ಸಖತ್ತಾಗಿದೆ, ನಾನು ನೋಡೇ ಇರಲಿಲ್ಲ ದೇವಸ್ಥಾನನ ಬಿಳ್ಕೆರೆಯಲ್ಲಿ. ಮುಗಿಸ್ಕೊಂಡು ಬಂದೆ, ಆಲ್ರೆಡಿ 12 ಗಂಟೆ ಆಗಿದೆ. ಬಂದು ಇವಾಗ ಹಾಗೆ ಮುಜ್ಜು ಮಾತಾಜಿ ಅವ್ರ ಮನೆಗೆ ಹೋಗಿದ್ವಿ. ಬಿಳ್ಕೆರೆನೇ ಇತ್ತು ಇವತ್ತು ಕ್ಯಾನ್ವಸ್ಸು. ಹಾಗಾಗಿ ಮುಗಿಸ್ಕೊಂಡು ಅವ್ರ ಮನೆಗೆ ಹೋದಾಗ ಕೋನ ಕೊಟ್ಟರು. ಇವತ್ತು ನನ್ನ ಕಸಿನ್ ಮ್ಯಾರೇಜ್ ಇದೆ, ಹಾಗಾಗಿ ಕೋನ ಅವ್ರು ಕೊಟ್ಟರೆ ಹಚ್ಕೊಂಡೆ ಬಂದುಬಿಟ್ಟು ಇನ್ನೂ ಟಿಫನ್ ಮಾಡಿಲ್ಲ. ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಏನೋ ಒಂದು ಸುಮ್ಮನೆ ಡಿಸೈನ್ ಬಿಡಿಸ್ಕೊಂಡಿದ್ದೀನಿ, ಸಾಕಾಗಿ ಹೋಗ್ಬಿಟ್ಟಿದೆ. ಟಿಫನ್ ಮಾಡಿಲ್ವಲ್ಲ, ಹಾಗಾಗಿ ಸುಸ್ತಾಗ್ತಾ ಇತ್ತು. ಆಲ್ರೆಡಿ 12 ಗಂಟೆ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ಬಿಡಿಸ್ಕೊಂಡ್ಬಿಟ್ಟಿದ್ದೀನಿ. ಏನೋ ಸಿಂಪಲ್ ಡಿಸೈನ್ ಇದ್ದೀನಿ, ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ಮದುವೆ ಇದೆ ಅಲ್ವಾ, ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋನೆಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಸ್, ಫೈನಲಿ ವಾಶ್ ಮಾಡ್ತಾ ಇದ್ದೀನಿ. ಫೈನಲಿ ನೋಡಿ, ಹ್ಯಾಂಡ್ ವಾಶ್ ಮಾಡಿದೆ, ಮೆಹಂದಿ ಎಲ್ಲ ತೊಳೆದೆ, ಹೀಗೆ ಕಾಣಿಸ್ತಿದೆ. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಕರಾಚಿ ಅಂತೇನೋ ಮೆಹಂದಿ ಹೆಸರು. ಸಿಂಕೋನ ತಗೊಳ್ತಿದ್ವಿ ನಾವು ಆ್ಯಕ್ಚುಲಿ. ಮೆಹಂದಿ ಅಂತಂದರೆ ನಾವು ಮೊದಲು ತಗೊಳ್ಳೋದೇ ಸಿಂಕೋನ. ಬಟ್ ಅವರು ಮುಜ್ಜು ಮಾತಾಜಿ ಹೇಳಿದ್ರು ಇದು ಕರಾಚಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಜಸ್ಟ್ 10 ಮಿನಿಟ್ಸ್ ಆದರೆ ಸಾಕು ಅಂತ. ಸಿಂಕೋನದೆಲ್ಲ ಹಚ್ಚಿ ತುಂಬ ಹೊತ್ತು ಇಟ್ಕೊಬೇಕು. ಇದು ನೋಡಿ, ಜಸ್ಟ್ 10 ಮಿನಿಟ್ಸಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಇಟ್ಕೊಂಡ್ರೆ ಕಲರ್ ಬರ್ತಿತ್ತೇನೋ ಗೊತ್ತಿಲ್ಲ. I think ಇದೇ ಸಾಕು ಅನಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಆಲ್ರೆಡಿ 1 ಗಂಟೆ ಆಗಿದೆ ಟೈಮು. ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಶನಿವಾರ, ಮನೆಯೆಲ್ಲನೂ ಕಸ ಗುಡಿಸಿ ಒರೆಸಿ ಪೂಜೆ ಮಾಡಬೇಕು, ವಾರ ಮಾಡಬೇಕು ಇವತ್ತು. ನೋಡೋಣ. ಹಾಗೆ ಮದುವೆಗೆ ರೆಡಿಯಾಗಿ ಚಪ್ರಕ್ಕೆ ಹೋಗಬೇಕು. ಇವ್ರು ಬರೋದು 2 ಗಂಟೆ ಆಗುತ್ತೆ. ಅವ್ರು ಬರೋ ಹೊಟ್ಟೆ ಹಸಿವು ಆಗ್ತಿದೆ, ಹಾಗಾಗಿ ಕರ್ಬೂಜ ಹಣ್ಣು ತಂದಿದ್ದೀನಿ ಬರ್ತಾ, ಅದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡ್ಕೊಳ್ತೀನಿ ನಾನು ಇವಾಗ. ಅಲ್ಲಿ I'm ready. S, ಹೋಗೋಣ ಬನ್ನಿ ಇವಾಗ. ಹಾಯ್ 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 ಮಾಡಿ.
ನಿಮ್ಮ ಅಮ್ಮ ಹೋದ್ಲಾ?
ಆಯ್ತಾ ಊಟ?
ನೈಟ್ ರಿಸೆಪ್ಷನ್ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ನೆಕ್ಸ್ಟ್ ಮಾರ್ನಿಂಗಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡಿ, ಅವ್ರ ತಮ್ಮಂಗೆ ಜ್ವರ ಬಂದ್ಬಿಟ್ಟಿದೆ ನಿನ್ನೆ ಮದುವೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟು. ಅದಕ್ಕೆ ಅಕ್ಕವ್ರು ಬಂದ್ಬಿಟ್ಟು ಇಲ್ಲಿ ಒಲೆ ಇಲ್ವಲ್ಲ, ಹಾಗಾಗಿ ಗ್ಯಾಸಲ್ಲೇ ಕಂಟೈನರ್ ಕಾಯಿಸ್ತವ್ರೆ ದೃಷ್ಟಿ ತೆಗ್ದಾಕಕ್ಕೆ. ನೋಡಿ, ಏನು ಲವ್ವು ತಮ್ಮನ ಮೇಲೆ.
ಏ ಅವ್ನು ರಾತ್ರಿ ಚೆನ್ನಾಗೇ ಮಾತಾಡ್ಕೊಂಬಂದ, ನೀನು ಜ್ವರ ಅಂದಕ್ಕೆ ನನಗೆ ಒಂಥರ ಆಯ್ತು. ಇದೇನೋ ಹೂಗೆ ಹೇಳ್ದೆ ಅಂತ.
ನಾನು ಹೇಳಲಿಲ್ವಾ ಇದನ್ನ ಯಾಕೋ ಇದು?
ತಗೋ ತಗೋ, ಆಯ್ತು.
ಏನು ಬೇಕು?
ತಗೋ.
ಗುಡ್ ಮಾರ್ನಿಂಗ್ ಬಂಗಾರ. ಮುಖ ಒರ್ಸಕ್ಕೆ ಹೋಗ್ತಿದ್ದಾರೆ ಅವರು. ನೋಡಿ, ಇದೆಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಅರ್ಶಿನದ ನೀರು.
ಬರ್ಬೇಕಾಯ್ತದ ಅಂದ್ಬಿಟ್ಟೆ ಒಂಥರ ಒಂಥರ.
ವಿಡಿಯೋ ಮಾಡ್ತಾ ಇದ್ದೀರಲ್ಲ, ಕಳಿಸ್ತೀನಿ ಬಿಡಿ ಚೇತನಂಗೆ.
ಫಸ್ಟ್ ದೇವ್ರ ಫೋಟೋ ನೋಡು ಮಕ್ಕ.
ನನ್ನ ಮಗ ಏನೋ ಅವ್ರ ಚಿಕ್ಕಿಗೆ ಸರ್ಪ್ರೈಸ್ ಕೊಡ್ತಾನೆ. ಅವನಿಗೋಸ್ಕರ ತಂದಿರೋದು ನಿಂಗೋಸ್ಕರ ಕೊಡ್ತಾನೆ. ಅವನು ಎಷ್ಟು ದಿನದಿಂದ ವೇಟ್ ಮಾಡ್ತಾನೆ ಗೊತ್ತಾನೆ. ಹೌದು. ಕೊಡಸ್ಕೊಬತ್ತೀನಿ ಆಯಿತು. ಅದ್ಯಾ ಸಾಹಸನೆ ಮಾಡ್ತಾಳೆ. ಹೂ, ಹೊಸ್ದಾಗಿ ತೆಗಿತಾಳೆ ಚೈತ್ರಕ್ಕ. ನಮ್ಮ ಅಜ್ಜರು ಹಿಂಗೆಲ್ಲ ಮಾಡಿಕ್ಕಿಲ್ಲ. ಸಾಕು ಗೈಸ್, ಇಷ್ಟೇ. ಆಮೇಲೆ ನೀವು ನೋಡೋರಿಗೆಲ್ಲ ದೃಷ್ಟಿ ಆಗ್ಬಿಟ್ಟದು. ಮಮ್ಮಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ಇಷ್ಟೋ ತನಕ. ಮಮ್ಮಿ ಬಂದರು, ಇವಾಗ ಹೊರಡ್ತಾ ಇದ್ವಿ ಮದುವೆ ಮನೆಗೆ. ಇವ್ರು ಇಲ್ಲಿ ರೆಡಿಯಾಗಿದ್ದಾರೆ. ಕರುಣವ್ರು ಹಾಕ್ಲಿಸ್ತಾರೆ ಬೇಗ ಎದ್ಬಿಟ್ಟು.
ಇಲ್ಲ, ತಿಂದಿಲ್ಲ. ನೀವು ತಿಂದ್ರಾ? ನೀವೆಲ್ಲ ನಿಮ್ದೆಲ್ಲ ಆಯ್ತಾ? ಕವರು. ಬನ್ನಿ, ತಿಂಡಿ ತಿನ್ಕೊಂಬರೋಣ. ಕವರ್. ಚಿಗಡೆ ಚಿಗಡೆ. ಇಲ್ಲಿ ನೋಡಿ, ಮಾವ ಅಳಿಯಂದು ಲವ್. ಏನಷ್ಟು ಡೀಪ್ ಆಗಿ ಮಾತಾಡ್ತಾ ಇದ್ದೀರಾ? ಆ? ನಾವು ಮಮ್ಮಿಯವ್ರಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಇಲ್ಲಿಗೆ ಬರೋದು ಲೇಟ್ ಆಯಿತು. ಹಾಗಾಗಿ ಧಾರೆ ಮುಗಿಸ್ಕೊಂಡು ಹೆಣ್ಣು ಗಂಡನ ಕೈಗೆ ಹಾಲೆಲ್ಲ ಬಿಟ್ಟಾದ್ಮೇಲೆ ಇವಾಗ ಟಿಫನ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ಅರುಂಧತಿ ನಕ್ಷತ್ರನ ತೋರಿಸ್ತಾ ಇದ್ದಾರೆ. ಇವ್ರದ್ದು ಫೋಟೋ ಶೂಟ್ ನಡೀತಾ ಇದೆ ಇವಾಗ. ಗಂಡು ಹೆಣ್ಣನ್ನ ಸೈಡ್ಗೆ ಹಾಕ್ಬಿಟ್ಟು ಇವ್ರು ನಿಂತ್ಕೊಂಡು ಫೋಟೋ ತೆಗೆಸ್ಕೊತಿದ್ದಾರೆ. ಯಾಕೆ ನಾನು ಬಂದಿದಾಗ ಎದ್ಬಿಟ್ರಿ? ಚೆನ್ನಾಗಿದೆ. ವಿಡಿಯೋ ಮಾಡ್ತಾ ಇದೀವಿ ಯೂಟ್ಯೂಬ್. ಚಿಕ್ಕ ಮಗ.
ಪ್ರತಾಪ್ ಮತ್ತು ರಜನಿಯವರ ಶುಭ ವಿವಾಹಕ್ಕೆ ಅವರಿಗೆ ಶುಭಾಶಯಗಳನ್ನು. ಇದೀಗ ಮತ್ತೊಂದು ಗೀತೆಯನ್ನ ಕೇಳಿ.
ಬಾಯಿಗೆ
ಪ್ರತಾಪ್ ಮತ್ತು
ಬಾಯಿಗೆ ಏನಾರು ಇರಕ್ ಬೇಕು ಅವ್ರಿಗೆ. ಇವಾಗ ಮುಂದೆ ಆ್ಯಡ್ ಮಾಡುವಂತಹ ಕ್ಲಿಪ್ಪಿಂಗ್ಸ್ಗಳನ್ನ ವೀಡಿಯೋಗ್ರಾಫರ್ ಯಾರು ಅಂತಂದರೆ ಮಿಸ್ಟರ್ ಕರ್ಣ ಅವರು.
ಅದೇ ಅಲ್ಲಿ ಎಲ್ಲಿ ಕರ್ಕೊಂಡಿದ್ದಾನೆ? ಏನಾರ ಬಾಯ ಕಳದ.
ಕರ್ಣ ಯಾರು?
ನಿನ್ ತಮ್ಮ ಕಣನು. ನಿನ್ ತಮ್ಮ ಅವನು, ಕುಳ್ ತಮ್ಮ. ಡಿಂಪನೇ ಇಲ್ವಾ ಅವ್ರ ತಮ್ಮ? ಡಿಂಪನ ತಮ್ಮ ಕಣೇನು?
ಡಿಂಪನನ್ ತಮ್ಮ ಕರ್ಣ.
ಡಿಂಪನ ತಮ್ಮ, ಡಿಂಪನ ಬೇಗ ಹಿಡ್ಕೊ. ಡಿಂಪನ ತಮ್ಮ. ವಾಟ್ರ್ ಬಾಟ್ಲಿದ್ರೆ ಕೊಡ್ಬೋದು. ಏನಾರ ಹಿಡ್ಕೊ ಕೆಂದಗೆ.
ಏನ್ ಕೊಟ್ರು ಸೀದಾ ಬಾಯೊಳಗಡೆ ಕೊಯ್ತಾರದೆ.
ದೂರ ಮಾಡು, ದೂರ. ವಾಟ್ರ್ ಬಾಟ್ಲಿದ್ರೆ ಕೊಡ್ಬೋದಾಯ್ತು, ವಾಟ್ರ್ ಬಾಟ್ಲು.
ಇಲ್ಲಿ ತಗೋ, ಇಲ್ಲಿ ಮೋಹಿತ್, ಇಲ್ಲಿ ತಗೋ, ಹಿಡ್ಕೊ ಹಿಡ್ಕೊ. ಆ ಕಡೆ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ, ಹಂಗ್ ಬನ್ನಿ, ಹಂಗ್ ಬನ್ನಿ. ಇಲ್ಲಿ ತಗೋ, ಇಲ್ಲಿ ಹಿಡ್ಕೊ.
ಹ್ಮ್.
ಹಿಡ್ಕೊ ಹಿಡ್ಕೊ.
ಅಲ್ಲೇ ಹೊಲ ಮುಂದಕ್ಕೆ.
ನೀನ್ ಹಿಡ್ಕೊ ಇಲ್ಲಿ ಮೋಹಿತ್, ನೀನ್ ಹಿಡ್ಕೊ. ಇಲ್ಲಿ ಇಲ್ಲಿ ನೋಡಿಲ್ಲಿ.
ಅಲ್ಲಿ ಗುಳ್ಳೆ ಗುಳ್ಳೆ.
ಹಿಡ್ಕೊ. ಅವಂದು ಅವಂದು ಅಳ್ತಾನೆ. ಒಂದ್ಸತಿ ಊದ್ಬಿಡು, ಒಂದ್ಸತಿ ಊದ್ಬಿಡು. ನೀನೋದು ನೀನೋದು ಉಪ್ಪನು ಉಪ್ಪನಪ್ಪ ಉಪ್ಪನು.
ನಿಮ್ಮ ಅಪ್ಪ.
ಎಲ್ಲ ಬತ್ತಾಳಲ್ಲ.
ಹ್ಮ್.
ನೋಡಿ.
ಎರಡೇ ನಿಮಿಷ ನೋಡಿ, ಈಜಿ. ನಿಮ್ಗೇನಕ್ಕೆ? ಚೆನ್ನಾಗಿ ಓದಿ ಕೆಲಸ ತಗೊಳ್ಳಿ.
Karna is crying.
ಬಿಚ್ಕೊಳ್ಳೋಣ.
ಅಲ್ಲೋಡಿ ಎಸ್ಬಿಟ್ಟು ಅಂತ ತೆಗ್ದೆ ಸರಿ.
ಎತ್ಕೋ ನೀರೊಳಿ ಕಾಕ ಆಟಾಡು. ಆಯ್ತು ಬಾ.
ನೋಡಿ ಗೈಸ್, ಗೈಸ್ ನೋಡಿ ಗೈಸ್, ನೋಡಿ ಗೈಸ್, ಹತ್ಕೊಂಡು ಇವಾಗ ಪುನಃ ರೆಡಿಯಾಗಿ ಇನ್ನೊಂದು ಔಟ್ ಫಿಟ್ ಎಲ್ಲ ಅವ್ರ ತಾತನ ಜೊತೆ ಹೋಗ್ತಿದ್ದಾರೆ. ಬಾ ಏ ಬಿಸಿಲು ಹೊಡೆದೈತದ, ಅಳ್ಬೇಡ.
ಮಮ್ಮಿ ರೆಡಿ ಆಗಿರೋ ಬರ್ತೀನಿ, ಜಲ್ದಿ ಚಪ್ಪಲಿ ತಗೊಂಡು ಹೋಯ್ತೀವ.
ಹ್ಞೂ ಇಡ್ಕ ಕುತ್ಕೋ. ಹ್ಞೂ ಬಾಯ್. ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಎಲ್ಲರೂ ಹೊರಟ್ರು. ಇವಾಗ ಅಪ್ಪ ಮತ್ತು ಮಗನ ಶಾಪಿಂಗ್ ಬಂದಿದ್ದೀವಿ, ಅಣ್ಣನ ಮದುವೆ ಇದೆಯಲ್ಲ ಅದಕ್ಕೆ. ಇದೊಂದೇ ಪ್ಯಾಟರ್ನ್ ಇರೋದು.
ಸಿಗುತ್ತೆ, ಅಲ್ಲಾದ್ರೆ ಮತ್ತೆ ಸ್ವಲ್ಪ ಡಿಸೈನ್ ಬೇರೆ ಬೇರೆ ಬರುತ್ತೆ.
ಅದೇ.
ಊರೋಗಲ್ಲ.
ಹ್ಞೂ ನೋಡಿ, ಈ ಥರದೇ ಚೆನ್ನಾಗಿದೆ. ಕರ್ಣ ಅವ್ರಿಗೆ ಬಟ್ಟೆ ತಗೊಂಡಾಯ್ತು, ಇವಾಗ ಮಣಿಕಂಠ ಅವರಿಗೆ ಬಟ್ಟೆ. ಇವಾಗ ಹೋಗ್ತಿದ್ದಾರೆ ಇವರು.
ಅದೇ.
ಆ್ಯಸ್ your wish. ಬೇಡ, ಫಾರ್ಮಲ್ಸ್ ಎಲ್ಲ ತಗೊಳ್ಳಿ.
ಮಂಗಾರ ಅಲ್ಲೋಗ.
ಮದುವೆ ಫಂಕ್ಷನ್ ಫಾರ್ಮಲ್ಸ್ ತಗೊಂಡು.
ಹ್ಞೂ, ಆ ಕಡೆನಾ?
ಅದಕ್ಕೆ.
42 40 ಇದೆ.
ಹ್ಞೂ, ಹಾಂ, ಅದೇ.
ಆಯ್ತು ಹಂಗೆ.
ಕಲರ್ ನಂಗೆ ಇಷ್ಟ ಆಯಿತು. ನಿಮಗೆ ಅದು ಸಕ್ಕತ್ತಾಗಿದೆ ಕಲರು.
ಅದು ಗೋಲ್ಡ್ ಇದೈತೆ.
ಗೋಲ್ಡ್ ಐತಲ್ಲ ಸೇಮು.
ಅದಕ್ಕೆ
ಆಲ್ಟರ್ ಮಾಡಿಸ್ಕೊಳ್ಳೋರಿ ಬಿಡಿ, ಕಲರ್ ಚೆನ್ನಾಯ್ತಲ್ಲ.
ಇದು ಆ ಥರನೇ ಕ್ವಾಲಿಟಿ.
ಇಷ್ಟ ಆಯ್ತಾ ಇದು?
ಯಾವ ಸೀರೆ? ಸಿಲ್ಕ್ ಬಾಸು ಎಷ್ಟು ಬೇಕು?
ಇವಾಗ ಶರ್ಟ್ ಸೆಲೆಕ್ಷನ್ ಆಯಿತು, ಪ್ಯಾಂಟ್ ನೋಡ್ತಾ ಇದ್ದಾರೆ.
ಈಗ
ಬ್ರೌನ್ ಶೇಡಲ್ಲಿ ಐತೆ ಕಲರು.
ಹಾಂ, ಬೇರೆ ಬೇರೆ.
Super matching.
Colour ಮಸ್ತಾಗಿರೋ ಸಿಕ್ಬಿಟ್ಟೈತೆ.
ಹೇಳ್ಬೇಕು.
ಮೂರು ಜನ ಅಂತ ಈ ಸರಿ ಬೇರೆ ಬೇರೆನೆ ಕಲರ್ ಕಾಂಬಿನೇಷನ್ ಸೇಮ್ ಇಲ್ಲ, ಮ್ಯಾಚಿಂಗ್ ಇಲ್ಲ ಈ ಸರಿ, ಬೇರೆ ಬೇರೆ.
ಮ್ಯಾಚಿಂಗ್ ಮಾಡಕ್ ಹೋದ್ರೆ ಚೆನ್ನಾಗಿ ಸಿಗಲ್ಲ.
ಹೌದು, ಇವಾಗ ಸೇಮ್ ಕಲರ್, ಇವಾಗ ನಾನು ತಗೊಂಡಿರೋ ಕಲರೇ ಬೇಕು ಅನ್ಕೊಂಡು ಇವ್ರಿಗೆ ನೋಡಕ್ ಹೋದ್ರೆ ಅದ್ರಲ್ಲಿ ಕ್ವಾಲಿಟಿ ಚೆನ್ನಾಗಿರಲ್ಲ ಅಥವಾ ಅವ್ರಿಗೆ ಚೆನ್ನಾಗಿ ಕಾಣಿಸಲ್ಲ, ಆ ಥರ ಆಗುತ್ತೆ. ಈ ಸರಿ ಮ್ಯಾಚಿಂಗ್ ಮಾಡ್ತಾ ಇಲ್ಲ ಮದ್ವೆಗೆ. ಅವ್ರಿಗೆ ಸೂಟೇಬಲ್ ಆಗೋ ಥರ ಶರ್ಟ್ ಅಂತೂ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕರುಣಂಗೂ ಅವನಿಗೆ ಸೂಟೇಬಲ್ ಆಗೋ ಥರ ತಗೊಂಡಿದ್ದೀವಿ, ನಂದು ನನಗೆ ಸೂಟೇಬಲ್ ಆಗೋ ಥರ ತಗೊಂಡಿದ್ದೀವಿ. ಈ ಸರಿ ಮ್ಯಾಚಿಂಗ್ ಇಲ್ಲ. ಇವಾಗ ಸ್ಯಾಂಡಲ್ಸ್ ನೋಡಕ್ ಬಂದಿದ್ದಾರೆ ನೋಡ್ರಪ್ಪ. ಅಪ್ಪ ಮಗ ನಾವು ಅಷ್ಟೊಂದು ಐಟಮ್ಸ್ ತಗೊಂಡ್ರೆ ನಮ್ದು ಅಷ್ಟು ದುಡ್ಡಾಗಲ್ಲ. ಇವ್ರು ಅಲ್ಲ, ಅದ್
ನಾವು ತಗೊಂಡ್ರೆ ಬ್ರ್ಯಾಂಡೆಡ್ ತಗೊಳ್ಳೋದು ನಿಮ್ಮಂಗೆ.
ನಾವು ಇದನ್ನ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ತೀವಿ. ಇವರು ತಗೊಳದ್ದೇ ಒಂದಕ್ಕೇನೆ ನಾವು ನಾಲ್ಕೈದು ತಗೊಂಡಿರ್ತೀವಿ. ಅಂಥದ್ರಲ್ಲಿ ಇವರು ಒಂದೊಂದಕ್ಕೆ ಅಷ್ಟಷ್ಟು ಕೊಟ್ಟು. ಅಪ್ಪ ಮಗಂದು ಶಾಪಿಂಗ್ ಮುಗೀತು, ಮಗಂದು ಬ್ಯಾಲೆನ್ಸ್ ಇದೆ ನೋಡೋಣ. ಇವಾಗ ಮನೆಗೆ ಹೋಗಿ ಚಿಕನ್ ತಗೊಂಡಿದ್ದೀವಿ, ಬಿರಿಯಾನಿ ಮಾಡಬೇಕು, ಬಿರಿಯಾನಿ ಬೇಕು.
ಹಾ.
ಅವ ಅಣ್ಣ ನೋಡ್ತಾ ಇದೀವಿ. ಫೈನಲ್ ಇವತ್ತು RCB match ಗೆದ್ಬಿಡ್ತು. ಯಾರ ವಿರುದ್ಧ?
ಪಂಜಾಬ್.
ಪಂಜಾಬ್ ಅವ್ರ ಆಪೋಸಿಟ್ ಆಗಿ. ಅವರು ನಮ್ಮ ಫೀಲ್ಡಿಗೆ ಬಂದ್ಬಿಟ್ಟು, ನಮ್ಮ ಸ್ಟೇಡಿಯಮ್ಗೆ ಬಂದ್ಬಿಟ್ಟು ಗೆದ್ಕೊಂಡು ಹೋಗಿದ್ರು. ಇವಾಗ ಅವ್ರ ಸ್ಟೇಡಿಯಮ್ಗೆ ಹೋಗ್ಬಿಟ್ಟು ನಮ್ಮವ್ರು ಗೆದ್ಕೊಂಡ್ ಬಂದಿದ್ದಾರೆ. ಅದೇ ಖುಷಿಗೆ ಇವಾಗ ಬಿರಿಯಾನಿ ಮಾಡ್ಕೊಂಡು ಪಾರ್ಟಿ ಮಾಡೋಣ, ಬಿರಿಯಾನಿ ಪಾರ್ಟಿ. ವೇರ್ ಮಾಡಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿದೆ. ಇವಾಗ ನನ್ನ ಫೋರ್ಸ್ ಮೇಲೆ ಫುಲ್ ಸೆಟ್ನ ವೇರ್ ಮಾಡ್ತಿದ್ದಾರೆ. ಇವಾಗ ರಿವೀಲ್ ಮಾಡಲ್ಲ ಹೆಂಗೆ ಕಾಣಿಸುತ್ತೆ ಅಂತ. ಅಲ್ಲಿ ನೋಡಿ ಅಂತಿದ್ದಾರೆ, ತೋರಿಸ್ಬಿಡ್ತೀನಿ ಅಂತ. ನಾವೆಷ್ಟು ಎಕ್ಸೈಟ್ ಆಗಿರ್ತೀವಿ ಏನಾದರೂ ಒಂದು ಬಟ್ಟೆ ತೊಗೊಂಡು ಬಂದ ತಕ್ಷಣ ಹಾಕ್ಕೊಂಡು ನೋಡಬೇಕು, ಸ್ಯಾರಿ ಆದರೂ ಅಷ್ಟೇ, ಡ್ರೆಸ್ ಆದರೂ ಅಷ್ಟೇ. ಬಟ್ ಇವ್ರಂತ ಎಕ್ಸೈಟ್ಮೆಂಟೇ ಇರಲ್ಲ.